ಮಾಧ್ಯಮದ ಸ್ನೇಹಿತರೆ ಏನು ನಮ್ಮೆಲ್ಲ ಹಿರಿಯರು ಸಮ್ಮುಖದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಪತ್ರಿಕೆಗೋಷ್ಠಿಯಲ್ಲಿ ಶಾಸಕರು ಮಾಜಿ ಶಾಸಕರು ಮಾಜಿ ಮಂತ್ರಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ವಿಜೇಂದ್ರ ಅವರು ಸಾಕಷ್ಟು ವಿಚಾರಗಳನ್ನು ಮಾತಾಡಿಕೊಂಡು ಇವತ್ತು ಪತ್ರಿಕೆಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ ನಾನು ಫಸ್ಟ್ ಮೊದಲನೇದಾಗಿ ಒಂದು ವಿಚಾರವನ್ನು ನಾನು ತಮ್ಮ ಮುಂದೆ ಒಂದು ಗಾದೆಯನ್ನು ಇಡ್ತೀನಿ ನಮ್ಮ ಹಳ್ಳಿಗಳಲ್ಲಿ ಮಾತಾಡ್ತಾರೆ ಊರು ಕೊಳ್ಳೆ ಹೊಡೆದ ನಂತರ ಕೋಟೆ ಬಾಗಿಲು ಹಾಕಿದಂತೆ ಅನ್ನ ರೀತಿಯಲ್ಲಿ ಇವತ್ತು ಈ ಸರ್ಕಾರ ಅನ್ನಂಥದ್ದು ಈ ಗಾದೆ ಮಾತಕ್ಕೆ ಸಹಿಸಮವಾಗಿ ಇವತ್ತು ಸರ್ಕಾರ ನಡೀತಾ ಇದೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ ನೋಡಿ ಕರ್ನಾಟಕದಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಏನು ಅವತ್ತು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಶೆಡ್ಯೂಲ್ ಟ್ರೈಬ್ಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ ಅಂಡರ್ ದ ಕಂಪ್ಲೀಸ್ ಆಕ್ಟ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಕೆಳಗಡೆ ಅವತ್ತು ಬುಡಕಟ್ಟು ಸಮುದಾಯಗಳಿಗೆ ಪರಿಶಿಷ್ಟ ವರ್ಗಗಳ ಜನಾಂಗಕ್ಕೆ ಅವರು ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರು ಯಾವುದೇ ವಿಚಾರಗಳನ್ನು ಕೆಲಸ ಮಾಡಿಕೊಬೇಕಾದ್ರೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಅವತ್ತು ಒಂದು ಕಾನೂನನ್ನು ತಂದು ಜಾರಿ ತರಂತ ಕೆಲಸ ಕೂಡ ರಾಜ್ಯ ಸರ್ಕಾರ ಮಾಡಿದೆ ಸುಮಾರಾಗಿ ಹತ್ತಿರ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಬಂಗಾರ ಹನುಮಂತನವರು ಹೇಮಲತಾ ನಾಯ್ಕಕ್ಕವರು ರಾಜಗೌಡರು ಸಿದ್ದರಾಜನವರು ಶಾಂತರಾಮ್ ಅವರು ಕೂಡ ಅನೇಕ ಬುಡಕಟ್ಟು ಸಮುದಾಯಗಳಲ್ಲಿ ಪರಿಶಿಷ್ಟ ವರ್ಗಗಳಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ಸಮುದಾಯಗಳ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತು ಅಧಿಕಾರಕ್ಕೆ ಬರುತ್ತೆನೋ ಅವತ್ತೆಲ್ಲ ಕೂಡ ಈ ಸಮುದಾಯಕ್ಕೆ ಜಸ್ಟಿಸ್ ಅನ್ನು ಕೆಲಸ ನಾವು ಮಾಡಿದ್ವಿ ಇವತ್ತು ಹತ್ತಿರ ನಮಗೆ ಮೂರು ಮೂರುವರೆ ತಿಂಗಳ ಆಯಿತು ಈ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರು ಇಟ್ಕೊಂಡು ನಮ್ಮೆಲ್ಲ ನಾಯಕರು ಸೇರಿಕೊಂಡು ಇವತ್ತು ಹೋರಾಟವನ್ನು ಮಾಡ್ತಾನೆ ಇದೀವಿ ಒತ್ತಾಯ ಮೇರೆಗೆ ಏನಾಯ್ತು ಅನ್ನೋ ವಿಚಾರವನ್ನು ಕೂಡ ತಮಗೆಲ್ಲ ಗೊತ್ತಿರುವಂತಹ ವಿಚಾರ ಈಗಿನ ಪರಿಸ್ಥಿತಿಯಲ್ಲಿ ಇಡಿ ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಡೈರೆಕ್ಟರೇಟ್ ಅವರು ನಾಗೇಂದ್ರ ಮತ್ತು ಅವರ ಮನೆಯ ಮೇಲೆ ಅವರ ಆಸೆಗಳ ಮೇಲೆ ದಾಳಿ ಮಾಡಿ ದಾಳಿ ನಡೆಸಿ ಅನೇಕ ವಿಚಾರಗಳನ್ನ ದಾಖಲಾತಿಗಳನ್ನು ಪರಿಶೀಲನೆ ಕೂಡ ನಡೀತಾ ಇತ್ತೆ ಇದು ನಾನು ಇಡಿ ಏನು ಮಾಡ್ತಾ ಇದ್ದೋ ಅದನ್ನ ಸ್ವಾಗತ ಅನ್ನಿ ನಾನು ತಿಳ್ಕೊಂತೀನಿ ಒಂದು ಇವತ್ತು ನಾನು ನೋಡ್ತಾ ಇದ್ದೆ ನೋಡಂತ ಸಂದರ್ಭದಲ್ಲಿ ಈ ಸಮುದಾಯದ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ವತಿಯಿಂದ ಒಂದು ರೀತಿ ಫಾರ್ ದ ಪರ್ಪಸ್ ಆಫ್ ಆಫ್ ಅಫ್ಲಿಫ್ಟಿಂಗ್ ಆಫ್ ದ ಎಸ್ ಟಿ ಪೀಪಲ್ ಅನ್ನಂತ ಕಾರಣದಿಂದ ಇದನ್ನ ಪ್ರಾರಂಭ ಮಾಡಿದ ನಂತರ ಅನೇಕ ಎಸ್ ಟಿ ಸಮುದಾಯಗಳನ್ನ ಅಫ್ಲಿಫ್ಟಿಂಗ್ ಮಾಡಬೇಕನ್ನ ಪ್ರಯತ್ನ ಕೂಡ ಮಾಡಿದ್ದಾರೆ ನಾನು ಮೂರು ವಿಚಾರಗಳ ಬಗ್ಗೆ ಡಿಬೇಟ್ ಮಾಡಬೇಕಾಗುತ್ತೆ ನಾನು ಈ ಮೂರು ವಿಚಾರಗಳಲ್ಲಿ ಒಂದು ಇವತ್ತು ಇಡಿ ಬಂದು ಇಡಿ ವಿಚಾರಣೆ ನಡೆಸ್ತಾ ಇದ್ದಾರೆ ಒಂದು ಕಡೆ ಎಸ್ ಐ ಟಿ ಅವರು ಕೂಡ ಅಂಡ್ ಮುಂದೆ ಏನ್ ಆಗುತ್ತೆ ಆಗಬಹುದು ಅನ್ನೋದು ಕೂಡ ಇವತ್ತು ವಿಚಾರಣೆಗಳು ನಡೀತಾ ಮೂರು ಒಂದು ಇಡಿ ಎಸ್ ಐ ಟಿ ಮುಂದೆ ಏನಾಗಬಹುದು ಏನ್ ಆಗಬಹುದು ವಿಚಾರಗಳ ಬಗ್ಗೆ ಕೂಡ ಮೂರು ವಿಚಾರಗಳ ಬಗ್ಗೆ ಕೂಡ ನಾನು ಗಮನವನ್ನು ಸೆಳಿಬೇಕಾಗುತ್ತೆ ಇಡಿ ನಾಗೇಂದ್ರ ಅವರು ಮನೆ ಮೇಲೆ ದಾಳಿಯನ್ನು ಮಾಡಿ ಆಸ್ತಿಗಳ ಮೇಲೆ ದಾಳಿ ನಡೆಸಿದ ನಂತರ ಒಟ್ಟಾರೆಯಾಗಿ ಅವ್ರ ಕಡೆ ಇದ್ದಂತ ಹದಿನೆಂಟು ಸ್ಥಳಗಳ ಮೇಲೆ ಅದೇ ಬೆಂಗಳೂರು ಆಗಿರ್ಬೋದು ಬಳ್ಳಾರಿ ಆಗಿರ್ಬೋದು ಆಂಧ್ರ ಆಗಿರ್ಬೋದು ಎಲ್ಲೆಲ್ಲೋ ಹದಿನೆಂಟು ಕಡೆ ದಾಳಿ ಮಾಡಿ ಅಲ್ಲಿ ರೇಡ್ ಕೂಡ ಮಾಡಿರೋ ವಿಚಾರ ತಮ್ಗೆ ಗೊತ್ತಿರೋ ವಿಚಾರ ಒಂದು ಇಡಿ ಬಂದಿದೆ ಅಂದ್ರೆ ಇವತ್ತು ಯೂನಿಯನ್ ಬ್ಯಾಂಕ್ ಅವರು ಸಿಬಿಐಗೆ ದೂರ ಕೊಟ್ಟಿರೋ ಕಾರಣ ಅದ ಆಧಾರದ ಮೇಲೆ ಇವತ್ತು ರೇಡ್ ನಡೀತಾ ಇರಬಹುದು ಅವರ ಆಧಾರದ ಮೇಲೆ ರೇಡ್ ನಡೀತಾ ಇರಬಹುದು ಆದರೆ ಯೂನಿಯನ್ ಬ್ಯಾಂಕ್ ಗೇವ್ ದ ಕಂಪ್ಲೇಂಟ್ ಟು ದ ಸಿಬಿಐ ಸೊ ಬೇಸ್ ಆನ್ ದಟ್ ಇಡಿ ರೈಡ್ ಕುಡ್ ಬಿ ಹ್ಯಾಪಿ ವಿಚಾರ ಬಹಳಷ್ಟು ಸ್ಪಷ್ಟವಾಗಿ ಕೂಡ ಗೊತ್ತಾಗ್ತದೆ ಹಂಗಾಗಿ ಇವತ್ತು ನಾನು ಕೆಲವೊಂದು ವಿಚಾರಗಳನ್ನು ಕೂಡ ಸರ್ಕಾರಕ್ಕೆ ಕೇಳಬೇಕಾಗುತ್ತೆ ಇವತ್ತು ಹರೀಶ್ ಅವರನ್ನ ಅವ್ರ ಖಾತೆಗೆ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ಹಣ ಅವ್ರ ವರ್ಗಾಣೆ ಆಗಿದೆ ಎಂಬತ್ತು ಲಕ್ಷ ರೂಪಾಯಿ ಹಣ ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದನೇ ಪಿ ಎ ಹರೀಶ್ ಆಸ್ ಆಲ್ಮೋಸ್ಟ್ ಏಯ್ಟಿ ಲ್ಯಾಕ್ಸ್ ಟ್ರಾನ್ಸ್ಫರ್ ಟು ಈಸ್ ಅಕೌಂಟ್ ಫ್ರಮ್ ವೇರ್ ಫ್ರಮ್ ವೇರ್ ವಾಲ್ಮೀಕಿ ಕಾರ್ಪೊರೇಷನ್ ಇದು ಲಿಂಕ್ ನೋಡ್ಕೊಳ್ಳಿ ಹೂವಿದ ಹರೀಶ್ ಅನ್ನಂತ ಅಂತ ಕೇಳಿದಂತ ಟೈಮ್ ಅಲ್ಲಿ ಕೂಡ ಹರೀಶ್ ಅವರು ನಾಗೇಂದ್ರ ಅವರು ಪಿ ಎಂಬತ್ತು ಲಕ್ಷ ರೂಪಾಯಿ ನೇರವಾಗಿ ಇಷ್ಟೊಂದು ದೊಡ್ಡ ಇಷ್ಟೊಂದು ಅವ್ಯವಹಾರ ಇಷ್ಟೊಂದು ದೊಡ್ಡದು ಇಷ್ಟೊಂದು ಸರ್ಕಾರದ ಹಣ ಲೂಟಿ ಮಾಡಿದಂತ ಸಂದರ್ಭದಲ್ಲಿ ಕೂಡ ನಾನು ನಿನ್ನೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಹೇಳಿಕೆಯನ್ನು ನೋಡ್ತಾ ಇದ್ದೇನೆ ಇಡಿಯನ್ನು ನಾವು ಆಹ್ವಾನ ಮಾಡಿಲ್ಲ ಇಡಿಯನ್ನು ಅವರ ಆಹ್ವಾನನೇ ಮಾಡಿಲ್ಲಂತೆ ಇಡಿ ದಾಳಿ ಬಗ್ಗೆ ನಾನು ಏನು ಗೊತ್ತಿಲ್ಲ ಅನ್ನಂಥ ಮಾತು ಪರಮೇಶ್ವರ್ ಹೇಳಿದರು ಇದು ಅರ್ಥ ಏನಂದ್ರೆ ಇಡಿ ದಾಳಿಯಿಂದ ಈ ಎಲ್ಲ ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ ಹೋಗುವುದಿಲ್ಲ ಯಾಕಂದ್ರೆ ಈ ಹಗರಣದಲ್ಲಿ ಭಾಗಿಯಾದಂತವರು ಗವರ್ಮೆಂಟ್ ಇಸ್ ಅ ಪಾರ್ಟ್ ಆಫ್ ದಿಸ್ ಮೌತ್ ಮ್ಯಾನ್ ಆಫ್ ದ ಸ್ಕೀಮ್ ಸ್ಕ್ಯಾಮ್ ಗೌರ್ಮೆಂಟ್ ಇಸ್ ಅ ಪಾರ್ಟ್ ಆಫ್ ದಿಸ್ ಮ್ಯಾನ್ ಮೌತ್ ಆಫ್ ದ ಸ್ಕೀಮ್ ಹಂಗಾಗಿ ಇವತ್ತು ಬಹಳಷ್ಟು ಜನರೆಲ್ಲಾರು ಕೂಡ ಈ ರಾಜ್ಯದಲ್ಲಿದ್ದಂತ ಜನರು ಒಂದು ಕಡೆ ಥೂ ಅಂತ ಇದಾರೆ ನಾಚಿಕೆ ಇಲ್ಲದಂತ ಸರ್ಕಾರ ಅಂತ ಇದಾರೆ ಇವತ್ತು ಒಂದ್ ರೀತಿ ಕಳ್ಳ್ರ ಸರ್ಕಾರ ಅನ್ನ ಮಾತು ಇಡೀ ರಾಜ್ಯದಲ್ಲಿ ಜನರು ಮಾತಾಡ್ತಾ ಇದ್ದಾರೆ ನಾನು ಮೊದಲನೇ ಹೇಳಿದಂತೆ ಇವತ್ತು ಒಂದು ಕಡೆ ದರೋಡೆ ನಡೆದಿದೆ ದರೋಡೆ ನಡೆದ ನಂತರ ಕಳ್ಳರನ್ನು ಹಿಡಿಬೇಕಾಗಿದೆ ಇಡಿಯವರು ಬಂದು ಆ ಕಳ್ಳರನ್ನ ಉಪಾಧ್ಯಕ್ಷನ್ ಹಿಡ್ಕೊಂಡಾರ ಆ ಕಳ್ಳರ ಉಪಾಧ್ಯಕ್ಷನ ಹಿಡ್ಕೊಂಡಾರಾಗಲಿ ಅಧ್ಯಕ್ಷ ಯಾರು ಅಂತೇಳಿ ಅವ್ರು ಗೊತ್ತು ಮಾಡಕ್ಕೆ ಆಗ್ತಾ ಇಲ್ಲ ಅಧ್ಯಕ್ಷರು ಯಾರು ಮೂಲ ಯಾರು ಉಪಾಧ್ಯಕ್ಷರು ಸಿಕ್ಕಿರೋ ಕಾರಣ ಅಧ್ಯಕ್ಷರು ಸಿಗಲೇಬೇಕು ನಮ್ಮ ಒತ್ತಾಯ ಇದಕ್ಕೆ ಮೂಲ ಅಧ್ಯಕ್ಷರನ್ನ ಪತ್ತೆ ಹಚ್ಚ ಕೆಲಸ ಇಡಿ ಮಾಡ್ತಾ ಇದೆ ಅದಕ್ಕೋಸ್ಕರವಾಗಿ ಅದರ ಅಧ್ಯಕ್ಷರು ಯಾರಿದ್ದಾರೆ ಈ ಬುಡಕಟ್ಟು ಸಮುದಾಯಗಳ ಹಣವನ್ನು ಯಾರು ನುಂಗಿದಾರೋ ಯಾರು ಕಳ್ತನ ಮಾಡಿದಾರೋ ಯಾರು ಕಡ್ಲಿದಾರೋ ಅವ್ರು ಇಡ್ಕೋಬೇಕಾದ್ರೆ ಈ ಉಪಾಧ್ಯಕ್ಷರು ಹಿಡ್ಕೊಂಡಿದ್ದಾರೆ ಉಪಾಧ್ಯಕ್ಷರ ಮೂಲಕ ಅಧ್ಯಕ್ಷರು ಕೂಡ ಇಡಿಯಂತ ಕೆಲಸ ಆಗಬೇಕು ಅಂತೇಳಿ ನಾನು ಇಡಿಯವ್ರನ್ನ ಜೊತೆಲಿ ಸರ್ಕಾರದಲ್ಲಿದ್ದಂತ ಸರ್ಕಾರದಲ್ಲಿದ್ದಂಥವ್ರುಗಳು ಕೂಡ ಮಾಡ್ತೀನಿ ಅದು ಹೇಳ್ತೀನಿ ಮುಂದಕ್ಕೆ ಹೇಳ್ತೀನಿ ಅದಕ್ಕೋಸ್ಕರ ಇಡಿ ದಾಳಿಯಿಂದ ಇನ್ನ ಬಹಳಷ್ಟು ಧರ್ಮಕಾಂಡ್ಗಳು ಹೊರಗಡೆ ಬರಬೇಕಾದ್ರೆ ಅದನ್ನು ನೋಡೋಣ ಮುಂದಕ್ಕೆ ಏನಾಗುತ್ತೆ ಯಾವ ಧರ್ಮಕಾಂಡುಗಳು ಹೊರಗಡೆ ಬರ್ತಾವ ಕೂಡ ನೋಡಬೇಕಾಗಿದೆ ಇವತ್ತು ಒಂದು ಕಡೆ ಎಸ್ಐ ಟಿ ಅವರು ಅವ್ರಿಗೆ ಜವಾಬ್ದಾರಿಯನ್ನು ಒಪ್ಪಿಸಿದ ನಂತರ ತನಿಖೆಯ ಜವಾಬ್ದಾರಿ ಒಪ್ಪಿಸಿದ ನಂತರ ಬಹುಶಃ ಅವರು ಸರಿಯಾದಂತ ಕೆಲಸ ಮಾಡಿದ್ರೆ ಸರಿಯಾದಂತ ಕೆಲಸ ಎಸ್ಐ ಟಿ ಅವ್ರು ಮಾಡಿದ್ರೆ ಇಡಿ ಬರ್ತಿದ್ದಿಲ್ಲ ಎಲ್ಲೊಂದು ಕಡೆ ಅವರು ಸರಿಯಾದಂತ ಕೆಲಸ ಮಾಡ ಎಸ್ ಐ ಟಿ ಅವರು ಎಡವಿದ್ದಾರೆ ಹಂಗಾಗಿ ಎಸ್ ಐ ಟಿ ತನಿಖೆ ಅನೇಕ ಇನ್ವೆಸ್ಟಿಗೇಷನ್ ನಡೆದವ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ರಿವಿಲ್ಸ್ ನಡೆದವ ಆ ರಿವಿಲ್ಸ್ ಅಲ್ಲಿ ನಾನು ನೋಡ್ತಾ ಇದ್ದೆ ಒಂದು ಕಡೆ ಲ್ಯಾಂಬೋರ್ ಲ್ಯಾಂಬೂರ್ಗಿನಿ ಕಾರ್ ಅಂತೆ ಕಾರಂತೆ ಕಾರ್ ಅಂತೆ ಒಂದು ಕಡೆ ಹನಿ ಟ್ರಾಪ್ ಅಂತೆ ಹನಿ ಟ್ರ್ಯಾಪ್ ಅಂತೆ ಹನಿ ಟ್ರಾಪ್ ಒಂದು ಕಡೆ ಹವಾಲ ಅಂತೆ ಹವಾಲ ಅಂತೆ ಒಂದು ಕಡೆ ಎಲೆಕ್ಷನ್ ಫಂಡ್ ಅಂತೆ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಬ್ಯಾಂಕ್ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಎಷ್ಟು ನಿಗಮಗದ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಒಬ್ಬ ಜವಾಬ್ದಾರಿ ಇಲ್ಲದಂತ ಉಪಾಧ್ಯಕ್ಷರು ಈ ಹನಿ ಟ್ರಾಪ್ಸ್ ಮಾಡಿಸ್ತಾ ಇದಾರೆ ಅಂತ ನೋಡ್ರಿ ಆ ಪರಿಸ್ಥಿತಿ ಈ ಸಮುದಾಯಗಳಿಗೆ ಈ ಸಮುದಾಯದ ಬಡವರಿಗೆ ಮಕ್ಕಳಿಗೆ ಸಿಗಬೇಕಾದಂತಹ ಹಣವನ್ನು ಲೂಟಿ ಮಾಡುವಂತಹ ವ್ಯಕ್ತಿಗಳು ಯಾವ ರೀತಿಯಲ್ಲಿ ದುರುಪಯೋಗ ಮಾಡ್ಕೊಂತ ಇದ್ದಾರೆ ನೋಡ್ರಿ ಇವತ್ತು ಅನೇಕ ಸಂಗತಿಗಳು ಕೂಡ ಹೊರಗಡೆ ಬರಬೇಕಾಗಿದೆ ಇದರ ಬಗ್ಗೆ ಕೂಡ ಅನೇಕ ತನಿಖೆಗಳು ಕೂಡ ನಡೀತಾ ಇದಾವೆ ನಾವು ಇನ್ನೊಂದು ನಾವು ಕಾಯ್ತಾ ಇದೀವಿ ಹೋರಾಟ ಮಾಡ್ತಾ ಇದೀವಿ ಪರಿಸ್ಥಿತಿ ಹೋರಾಟವನ್ನು ಕೂಡ ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕಾಗಿದೆ ಇದು ಹಣ ಯಾರಿಗೆ ಸೇರಿಬೇಕಾದಂತ ಅಂದ್ರೆ ಈ ಸಮುದಾಯ ಎಷ್ಟು ಸಮುದಾಯಕ್ಕೆ ಸೇರಿಬೇಕಾದಂತ ಈ ಸಮುದಾಯದ ಹಣ ಈ ಸಮುದಾಯದ ಹಣ ಒಳ್ಳೆ ಕಾರ್ಯಕ್ರಮಕ್ಕೋಸ್ಕರ ಒಳ್ಳೆ ಕಾರ್ಯಕ್ರಮಗಳಿಗೋಸ್ಕರವಾಗಿ ನೆರವೇರಿಸಬೇಕಾದಂತಹ ಹಣ ಬುಡಕಟ್ಟು ಜನಾಂಗಗಳಿಗೆ ಅದು ಸೇರಬೇಕಾದಂತಹ ಹಣ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೆಲಸವಾಗಿ ಸೇರಬೇಕಾದಂತಹ ಹಣ ನಮ್ಮ ಎಸ್ ಜನಾಂಗದವರು ಬುಡಕಟ್ಟು ಸಮುದಾಯಗಳ ಜನರಿಗೆ ಏನೇನು ಅಭಿವೃದ್ಧಿ ಕೆಲಸಗಳು ರಸ್ತೆಗಳು ಬೋರ್ವೆಲ್ಗಳು ಭೂ ತಂದಲ್ಲಿ ಜಾಗಗಳು ಭೂ ತಂದಲ್ಲಿ ಜಮೀನು ಇವೆಲ್ಲ ಕೂಡ ಸಿಗಬೇಕಾದಂತ ಹಣ ಇವತ್ತು ಏನು ಮಜಾ ಮಾಡಿದ್ದಾರೆ ನೋಡ್ರಿ ಹಂಗಾಗಿ ಈ ಬುಡಕಟ್ಟು ಜನಾಂಗಗಳ ಪರಿಶಿಷ್ಟ ವರ್ಗಗಳ ಜನಾಂಗ ಏನು ಈ ಸರ್ಕಾರ ಸರ್ಕಾರಕ್ಕೆ ಈ ಬುಡಕಟ್ಟು ಜನಾಂಗಗಳ ಶಾಪ ಏನಿದನೋ ಈ ಸರ್ಕಾರನಂತೂ ಬಿಟ್ಟು ಹೋಗುವುದಿಲ್ಲ ಬಿಟ್ಟು ಹೋಗೋದೇ ಇಲ್ಲ ಈ ಬುಡಕಟ್ಟು ಜನಾಂಗಗಳ ಶಾಪ ಈ ಸರ್ಕಾರವನ್ನು ಬಿಟ್ಟು ಹೋಗುವುದೇ ಇಲ್ಲ ಹಂಗ ಬುಡಕಟ್ಟು ಜನಾಂಗಗಳಿಗೆ ಸೇರಬೇಕಾದಂತಹ ಹಣ ಶೋಕಿ ಮಾಡ್ತಾರೆ ಶೋಕಿಗೋಸ್ಕರವಾಗಿ ಹಣ ಉಪಯೋಗ ಮಾಡ್ತಾರೆ ಶೋಕಿ ಎಲೆಕ್ಷನ್ ಗೆಲ್ಲೋ ಸಲುವಾಗಿ ಅದು ಯೂಸ್ ಮಾಡ್ತಾರೆ ಎಲೆಕ್ಷನ್ ಗೆಲ್ಲೋ ಸಲುವಾಗಿ ಯೂಸ್ ಮಾಡ್ತಾರೆ ಬಹುಶಃ ಕಲಬುರಗಿಯಲ್ಲಿ ಹಣವನ್ನು ಉಪಯೋಗ ಮಾಡಿದಾರ ರಾಯಚೂರದಲ್ಲಿ ಹಣವನ್ನು ಉಪಯೋಗ ಮಾಡಿದಾರ ಬಳ್ಳಾರಿಯಲ್ಲಿ ಕೂಡ ಹಣವನ್ನು ಉಪಯೋಗ ಮಾಡಿದಾರ ಕೊಪ್ಪಳಲ್ಲಿ ಕೂಡ ಹಣವನ್ನು ಉಪಯೋಗ ಮಾಡಿದಾರ ಮೊನ್ನೆ ಸುರಪುರದಲ್ಲಿ ನಡೆದಂತ ಉಪಚುನಾವಣೆಯಲ್ಲಿ ಕೂಡ ಹಣವನ್ನು ಉಪಯೋಗ ಮಾಡಿದ್ದಾರೆ ಈ ಎಲ್ಲ ಎಲೆಕ್ಷನ್ ದಲ್ಲಿ ಇವತ್ತು ಈ ಹಣ ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನ ಇವತ್ತು ನೋಡಿರ್ಬೋದು ಈ ಸರ್ಕಾರ ಬಡವರು ಶಾಪದಿಂದ ಮುಕ್ತ ಅಂತೂ ಆಗುವುದಿಲ್ಲ ಮುಕ್ತ ಆಗೋದಿಲ್ಲ ವಾಲ್ಮೀಕಿ ನಿಗಮದಿಂದ ಒಂದು ಕಡೆ ಇಷ್ಟೊಂದು ದೊಡ್ಡ ಕಳತನ ಇವತ್ತು ಒಂದು ಕಡೆ ಇವತ್ತು ಭ್ರಷ್ಟಾಚಾರ ಆಗಿದ್ರೆ ಕೂಡ ಮೊನ್ನೆ ಮೊನ್ನೆ ನೋಡ್ತಾ ಇದ್ದಾರೆ ಮೂಡ ಮೂಡ ಆಗರಣಿ ನಾಚಿಕೇಟಿನ ಇದೊಂದು ಕಳ್ಳನ ಸರ್ಕಾರ ಕಳ್ಳರ ಸರ್ಕಾರ ಕಳ್ಳರ ಸರ್ಕಾರ ಡೆಕಾಯ್ಟ್ ಸರ್ಕಾರ ಇದು ಡೆಕಾಯ್ಟಿವ್ ಸರ್ಕಾರ ಇದು ಹಂಗಾಗಿ ಮೊದಲನೇದಾಗಿ ನಾನು ಸರ್ಕಾರಕ್ಕೆ ಒಂದು ರೀತಿ ಅಂದ್ರೆಗಿನ ನಾಗೇಂದ್ರ ಅವ್ರನ್ನ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಅವ್ರನ್ನ ಅರೆಸ್ಟ್ ಆಗಲೇಬೇಕು ಮೊದಲನೇ ಡಿಮ್ಯಾಂಡ್ ನಾನು ಅರೆಸ್ಟ್ ಆಗಲೇಬೇಕು ಐ ಹೋಪ್ ಇಡಿ ವಿಲ್ ಟೇಕ್ ಕೇರ್ ಆಫ್ ದಿಸ್ ಐ ಹೋಪ್ ಇಡಿ ವಿಲ್ ಟೇಕ್ ಕೇರ್ ದಿಸ್ ಎರಡನೇದಾಗಿ ನಾಗೇಂದ್ರ ಅವರು ಅವ್ರಿಗೆಲ್ಲ ಒಂದು ರೀತಿ ನಾನು ತಪ್ಪು ಮಾಡಿದ್ದೀನಿ ಅಂತೇಳಿ ಸ್ವಾಭಿಮಾನ ಎದುರ್ಗಿನ ಏನನ್ನ ಮೀಸಲು ಕ್ಷೇತ್ರದಿಂದ ಗೆದ್ದಂತ ವ್ಯಕ್ತಿಯಾಗಿ ಇಡೀ ರಾಜ್ಯಕ್ಕೆ ಆ ಸಮುದಾಯದ ಮಂತ್ರಿ ಆಗಿ ಅವ್ರಿಗೆ ಕೊಂಚಿತನಾಗಲಿ ಈ ಸಮಾಜದ ಬಗ್ಗೆ ಈ ಸಮುದಾಯಗಳ ಬಗ್ಗೆ ಅವ್ರಿಗೆಲ್ಲೋ ಒಂದು ಕಡೆ ಇದ್ದರೆ ತಕ್ಷಣನೆ ನಾನು ಒತ್ತಾಯ ಮಾಡ್ತೀನಿ ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ ಮಂತ್ರಿ ಸ್ಥಾನಕ್ಕೆಲ್ಲ ಆಲ್ರೆಡಿ ಮಂತ್ರಿ ಸ್ಥಾನಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡಿರ್ಕೋಸ್ಕರವಾಗಿ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಾರ ನಾನು ಅವ್ರ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕೆಂದು ಒತ್ತಾಯ ಮಾಡ್ತೀನಿ ಅವ್ರ ಮೇಲೆ ಸ್ಟ್ರಾಂಗ್ ಆದಂತ ಎಫ್ಐಆರ್ ಆಗಬೇಕು ಅವ್ರ ಮೇಲೆ ಸ್ಟ್ರಾಂಗ್ ಆದಂತ ಎಫ್ಐಆರ್ ಆಗಬೇಕು ಮೂರನೇದಾಗಿ ಒಂದು ತಿಂಗಳ ಒಳಗಡೆನೆ ಒಂದೊಂದು ರೂಪಾಯಿ ಕೂಡ ಮಾಸಿ ವಾಲ್ಮೀಕಿ ನಿಗಮಕ್ಕೆ ವಾಪಸ್ ಆಗಬೇಕು ವಾಪಸ್ ಆಗಬೇಕು ಇವತ್ತು ವಾಲ್ಮೀಕಿ ನಿಗಮದಲ್ಲೇ ಅಲ್ಲ ಪ್ರತಿಯೊಂದ ನಿಗಮದಲ್ಲಿ ಕೂಡ ಎಷ್ಟು ಮಂದಿ ಕಳ್ಳರಿದ್ದಾರೆ ಎಂಬುದು ಜನರಿಗೆ ಗೊತ್ತಾಗಲೇಬೇಕು ಎಷ್ಟು ಮಂದಿ ಅಂತ ಹೇಳಿ ಪ್ರತಿ ಇಲಾಖೆಯಲ್ಲೂ ಕೂಡ ಪರಿಶೀಲನೆ ಆಗಬೇಕು ಯಾಕಂದ್ರೆ ಜನರಿಗೆ ಇವತ್ತು ಎಲ್ಲಾ ನಿಗಮಗಳಲ್ಲಿ ಕೂಡ ಇವತ್ತು ಈ ಅವ್ಯವಹಾರ ಆಗಿದೆ ಅನ್ನೋದ್ ಬಹಳ ಸ್ಪಷ್ಟವಾಗಿ ಕಾಣ್ತಿರೋ ಕಾರಣ ಒಂದು ಬಹಳಷ್ಟು ಮಂದಿ ಹಣಕಾಸಿನ ಇಲಾಖೆಯಲ್ಲಿ ಇವತ್ತು ಒಬ್ಬ ಮಂತ್ರಿ ಆದಂತ ವ್ಯಕ್ತಿ ಅವ್ರ ಇತಿಮಿತಿಯನ್ನು ಕೂಡ ಇಷ್ಟೊಂದು ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ಬೇರೆ ಕಡೆ ಇವತ್ತು ಎಲ್ಲೊಂದು ಕಡೆ ವರ್ಗಾವಣೆ ಮಾಡಿ ಇವತ್ತು ಮಜಾ ಮಾಡಿದ ಅವ್ರು ಲಾಂಬೋರ್ಗಿನ ಕಾರ್ ತಗೊಂಡಿದಾರೆ ಹಿಂಗೆಲ್ಲ ಮಾಡಿದಾರ ಎಲೆಕ್ಷನ್ ಹಣ ಉಪಯೋಗ ಮಾಡಿದ್ದಾರೆ ಅಂದ್ರೆ ಅವ್ರ ಯೋಗ್ಯತೆ ಗೊತ್ತಾಗಬೇಕಂದ್ರೆ ಎಲ್ಲಾ ಇಲಾಖೆಯಲ್ಲಿ ಕೂಡ ಪರಿಶೀಲನೆ ಆಗಬೇಕು ಇವತ್ತು ಸಂಪೂರ್ಣವಾಗಿ ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಮುಂಬರುವಂತಹ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕು ಆದಷ್ಟು ಬೇಗನೆ ಇವತ್ತು ಈ ಬೇಡಿಕೆಗಳನ್ನು ಈಡೇರಿಸಬೇಕು ಈಡೇರಿಸಲಿದ್ದರಿಂದ ಮುಂಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಉಗ್ರವಾದಂತಹ ಹೋರಾಟವನ್ನು ಮಾಡ್ತೀವಿ ಎಸ್ಸಿ ಸಮುದಾಯ ನಾಯಕರಿಗೆ ಇವತ್ತು ಅನೇಕ ಹೋರಾಟಗಳ ಜೊತೆಯಲ್ಲೂ ಕೂಡ ಮುಂಬರುವಂತ ದಿನಗಳಲ್ಲಿ ಇವತ್ತು ಅತತ್ರ ಬೀದರ್ದಿಂದ ಬೆಂಗಳೂರು ತನಕ ಕೂಡ ಎಸ್ ಟಿ ಸಮುದಾಯದ ಕೂಡ ನಡೆಸುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಹಂಗಾಗಿ ಇವತ್ತು ಎಂತ ಪರಿಸ್ಥಿತಿಯಲ್ಲೂ ಕೂಡ ಇವತ್ತು ಇಡಿ ಬಂದಿದೆ ಒಂದು ಕಡೆ ಏನ್ ರೇಡ್ ಆಡ್ತಾ ಆಗ್ತಾ ಇದನ್ನೋ ಯಾರು ತಪ್ಪಿಸ್ತಿದಾರೋ ಅವರು ಯಾರು ಶಿಕ್ಷೆ ಆಗಬೇಕಂತ ಅವ್ರು ಶಿಕ್ಷೆ ಆಗಬೇಕು ಅನ್ನೋ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ ಹಂಗಾಗಿ ಮುಂದಿನ ದಿನ ಕೂಡ ನಾವು ದೆಲ್ಲಿಗೆ ತೆರಳಿ ನಾವು ದೆಲ್ಲಿಗೆ ತೆರಳಿ ರಾಷ್ಟ್ರೀಯ ಪರಿಶಿಷ್ಟ ಪರಿಶಿಷ್ಟ ಆಯೋಗಕ್ಕೆ ಡೆಲ್ಲಿಗೆ ತರಲಿ ದೂರನ್ನು ಕೂಡ ಕೊಡಂತ ಕೆಲಸ ಕೂಡ ಲೆಟರ್ ಅಂದ್ರೆ ಕಳಿಸಿದೀವಿ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಒಂದು ನಿಯೋಗ ಆಗಿ ಕೂಡ ಕೊಡುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಹಂಗಾಗಿ ಇವತ್ತೆಂತ ಪರಿಸ್ಥಿತಿಯಲ್ಲೂ ಕೂಡ ಈ ಸಮುದಾಯದ ಹಣ ಏನಿದೆ ಪ್ರತಿಯೊಂದು ಪೈಸ ಕೂಡ ವಾಪಸ್ ಬರಬೇಕು ಅನ್ನೋ ಕೂಡ ನಾನು ಮಾಡ್ತೇನೆ ನನ್ನ ರಾಜ್ಯಾಧ್ಯಕ್ಷರ ಹತ್ರ ಮಾತಾಡಿ ಇದು ಮುಂದಿನ ದಿನಗಳಲ್ಲಿ ಈ ತೀರ್ಮಾನವನ್ನು ಕೂಡ ನಾವು ತೊಗೊಂತೀವಿ ಪಾರ್ಟಿ ವತಿಯಿಂದ ಸರ್ ಈಗಾಗಲೇ ರಾಮಲೋಣವರು ಸವಿಸ್ತಾರವಾಗಿ ಹೇಳಿದ್ದಾರೆ ರಾಮಲೋಣವರು ಸಚಿವರಾಗಿ ಕೆಲಸ ಮಾಡಿದ್ದಾರೆ ನಾನು ಸಚಿವನಾಗಿ ಕೆಲಸ ಮಾಡಿದೆ ನಮಗೆಲ್ಲರಿಗೂ ಗೊತ್ತಿದೆ ಮೂರು ಕೋಟಿಗಿಂತ ಹೆಚ್ಚು ಅನುದಾನ ಯಾರ್ಯಾರ ಟ್ರಾನ್ಸ್ಫರ್ ಆಗಬೇಕಾಗಿತ್ತು ಅಥವಾ ಯಾರು ವರ್ಗಾವಣೆ ಆಗ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಫೈನಾನ್ಸ್ ಸೆಕ್ರೆಟರಿ ಅಪ್ರೂವಲ್ ಆದ್ದ ಮಾಡಕ್ ಸಾಧ್ಯನೇ ಇಲ್ಲ ಇದು ಎಲ್ಲರಿಗೂ ಜಗಜ್ಜ ಎಲ್ಲರಿಗೂ ಗೊತ್ತಿರೋ ವಿಷಯ ಆದರೆ ಒಂದೇ ದಿನ ಐವತ್ತು ಕೋಟಿ ರೂಪಾಯಿ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಮತ್ತು ಒಟ್ಟು ಹದಿನಾರು ಉದ್ಯಮಿಗಳಿಗೆ ನಾಲ್ಕು ಕೋಟಿ ಹನ್ನೆರಡು ಲಕ್ಷ ಐದು ಕೋಟಿ ತೊಂಬತ್ತೆಂಟು ಲಕ್ಷವರೆಗೂ ಟ್ರಾನ್ಸ್ಫರ್ ಆಗಿದೆ ಅಂದ್ರೆ ಇದರಲ್ಲಿ ಬರೀ ನಾಗವೇ ನಾಗೇಂದ್ರ ಒಬ್ಬರೇ ಪಾಲ್ ಅಲ್ಲ ಇಡೀ ಸರ್ಕಾರನೇ ಇದರಲ್ಲಿ ಪಾಲಿದೆ ಯಾಕಂದ್ರೆ ಮೋದಿ ಸಾಹೇಬರು ಈ ಬ್ಲಾಕ್ ಮೆನ್ ಆಲ್ಮೋಸ್ಟ್ ಕ್ಲೋಸ್ ಮಾಡಕ್ಕೆ ನೋಡಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಮೊದಲ ಟೈಮ್ ಮೊದಲನೇ ಬಾರಿಗೆ ವೈಟ್ ಮನಿಯಲ್ಲಿ ಸ್ಕ್ಯಾಮ್ ಮಾಡುತ್ತದೆ ಅಂದ್ರೆ ಬ್ಯಾಂಕ್ ಥ್ರೂನೇ ಲೂಟಿ ಹೊಡಿಯುವಂತ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡಿದಂತ ಕೀರ್ತಿ ಯಾರ್ಯಾರು ಬರ್ತಂದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತದೆ ಇಷ್ಟೆಲ್ಲಾ ಆದ್ರೂ ಒಂದ್ನೂರ ಎಂಬತ್ತೇಳು ಕೋಟಿ ದುಡ್ಡು ಬೋರ್ಡ್ ಇಂದ ಟ್ರಾನ್ಸ್ಫರ್ ಆದ್ರೂ ಬರೀ ಇವತ್ತುವರೆಗೆ ರಿಕವರಿ ಆಗಿದ್ದಷ್ಟು ಇಪ್ಪತ್ನಾಲ್ಕು ಕೋಟಿ ಮಾತ್ರ ಎಸ್ ಐ ಟಿ ಅವರು ಹೇಳಿದ ಪ್ರಕಾರ ಅಲ್ರಿ ವೈಟ್ನೆಗೆ ಟ್ರಾನ್ಸ್ಫರ್ ಆದ್ಮೇಲೆ ನಿಮ್ಗೆ ರಿಕವರಿ ಮಾಡೋಕೆ ಇಷ್ಟು ಟೈಮ್ ಬೇಕಾಗ್ತದ ಅಂದ್ರೆ ನೀವು ಇದು ಸುಮ್ನೆ ಮೂಗಿ ನಮ್ಮ ಹಳ್ಳಿ ಭಾಷೆದಲ್ಲಿ ಹೇಳ್ತಾರ ಮೂಗಿಗೆ ತುಪ್ಪ ಅಂತ ಮೂಗಿ ತುಪ್ಪ ಹೊರಸಕತ್ತಲ್ಲ ಮಣಕೈಗೆ ತುಪ್ಪ ಹೊರಸ್ತದ ಆ ಮೂಗಿ ವರ್ಷ ಸ್ಮೆಲ್ನ ಬರ್ತಾ ಇದೆ ಆತರ ಮಣಕೈಗೆ ತುಪ್ಪ ಹೊರಿಸಿದ್ರೆ ಸ್ಮೆಲ್ಲು ಬರಲಾರ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಯಾಕಂದ್ರೆ ಇವತ್ತು ಪರಿಸ್ಥಿತಿ ಹೆಂಗಾಗಿ ಬಿಟ್ಟದೆ ಅಂತಂದ್ರೆ ಯಾರ್ಯಾರು ಎಷ್ಟಿ ಸಮಾಜ ಪರ ಹೋರಾಡ್ತಿದ್ವಿ ಯಾರ್ಯಾರು ಎಷ್ಟಿ ಸಮಾಜ ಪರ ಧ್ವನಿ ಎತ್ತಿದ್ವಿ ವಿಧಾನಸಭೆ ಅವ್ರೆಲ್ಲರೂ ಸೋತ್ ಬಿಟ್ಟಿದೆ ಹಿಂಗಾಗಿ ಗೆದ್ದಂತ ಕಾಂಗ್ರೆಸ್ ಇಂದ ಗೆದ್ದಂತ ಹದಿನಾಲ್ಕು ಜನನು ಇದ್ರ ಬಗ್ಗೆ ಬಾಯಿ ಬಿಡುತ್ತಿಲ್ಲ ನೀವು ಶಾಸಕರಾಗಿದ್ರಿ ಅರ್ಥ ಮಾಡ್ಕೊಳ್ಬೇಕು ನೀವ್ ಯಾವ ಸಮಾಜದಿಂದ ಗೆದ್ದಿದ್ರಿ ನೀವ್ ಯಾವ ಸಮಾಜದಿಂದ ಸರ್ಟಿಫಿಕೇಟ್ ಆ ಸಮಾಜಕ್ಕೆ ಅನ್ಯಾಯ ಆದಾಗೂ ನೀವು ಧ್ವನಿ ಎತ್ತಂಗ್ಲಂತಂದ್ರ ಇದ್ರಕ್ಕಿಂತ ನಾಚಿಕೆ ಇಡಿದ ವಿಚಾರ ಏನು ಇಡೀ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ರಿ ಮತ್ತೊಂದ್ ಕಡೆ ಹೇಳ್ತಾರೆ ಬಿಜೆಪಿ ದಲಿತ ವಿರೋಧಿ ಅಂತ ಕಾಂಗ್ರೆಸ್ ದಲಿತ ಪರ ಅರೆ ದಲಿತರ ಹಣನೇ ಲೂಟಿ ಹೊಡೆದು ಕಾಂಗ್ರೆಸ್ ಕುಂತರೂ ನೀವು ಸಕಾರ ಶಬ್ದ ಎತ್ತಂಗ್ಲ ಅಂತಂದ್ರ ಕಾಂಗ್ರೆಸ್ ನಲ್ಲಿ ಇರುವಂತ ಎಲ್ಲಾ ಸ್ವಾಭಿಮಾನಿ ಎಸ್ ಸಿ ಎಷ್ಟು ಜನ ಇದ್ರ ಬಗ್ಗೆ ಧ್ವನಿ ಎತ್ತಂತ ಕೆಲಸ ಮಾಡಬೇಕು ನಮ್ಕಿಂತ ಮುಂಚೆ ಅವರು ಹೋರಾಟ ಮಾಡಬೇಕು ಆದ್ರೂ ಮಾಡ್ತಿಲ್ಲ ಯಾಕಂತಂದ್ರೆ ಬರೀ ರಬ್ಬರ್ ಸ್ಟಾಂಪ್ ಇದ್ದವ್ರ ಅಷ್ಟೇ ಗೆದ್ದು ಈ ಸಮಸ್ಯೆ ಆಗ್ತದೆ ಅದಕ್ಕೋಸ್ಕರ ತಕ್ಷಣ ರಾಜ್ಯ ಸರ್ಕಾರ ಡಿಸಾಲ್ವ್ ಮಾಡ್ಬೇಕಾಗ್ತದೆ ಬರೀ ನಾವು ಒಬ್ಬರಿಬ್ಬರು ರಾಜೀನಾಮೆ ಕೇಳಿದ್ರಿಂದ ಇದಾಗ್ಲಿದೆ ಯಾಕಂದ್ರೆ ಇದು ಸಣ್ಣ ಸ್ಕ್ಯಾಮ್ ಅಲ್ಲ ಬಹಳ ದೊಡ್ಡ ಹಗರಣ ಇದೆ ನೂರ ಎಂಬತ್ತೇಳು ಕೋಟಿ ಅದು ದಲಿತರ ಎಷ್ಟಿ ವರ್ಗದರ ಅನುದಾನ ಇದು ಬರೀ ಒಬ್ ಯಾಕಂತಂದ್ರೆ ಯಾವುದೇ ಒಂದು ನಿಗಮದ ದುಡ್ಡು ಬೇರೆ ಕಡೆ ಇಡಬೇಕಂತಂದ್ರೆ ಬ್ಯಾಂಕಿಗೆ ಇಡಬೇಕಂದ್ರೆ ಅದು ಎಲ್ಲ ಬಹಳಷ್ಟು ಪರವಾನಿಗಳು ತಗೋಬೇಕಾಗ್ತಾ ಎಲ್ಲಾ ಆಫೀಸರ್ಸ್ ಗಳ್ ಮುಖ್ಯಮಂತ್ರಿ ಅವರ ಆದೇಶ ಇಲ್ಲ ಅದ್ರ ಇಡಕ್ಕಾಗಲ್ಲ ಹೋದ್ ಸರಿ ನಾನು ಒಬ್ಬ ಒಂದು ಬೋರ್ಡ್ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ ಯಾವುದೇ ಒಂದು ದುಡ್ಡು ಬ್ಯಾಂಕಿಗೆ ಇಡ್ಬೇಕು ಅಲ್ಲಿ ಜಾಸ್ತಿ ಬಡ್ಡಿ ಕೊಡ್ತಾರಂದ್ರೂ ಟೆಂಡರ್ ಕರೆದು ಇಡ್ಬೇಕನ್ನೋದೊಂದು ಕಾನೂನಿದೆ ಎಲ್ಲವನ್ನು ತೆಗೆದು ಇವತ್ತು ವೈಟ್ ನಲ್ಲಿ ಸ್ಕ್ಯಾಮ್ ಮಾಡಿದ್ದಾರೆ ಇದಕ್ಕೇನು ಹಂಗಾಯಿ ಹುಣ್ಣಿಗೆ ಬೇರೆ ಕಡೆ ನೋಡೋದೇ ಯಾರು ಡಾಕ್ಟರೇ ಬೇಕಾಗಿಲ್ಲ ತಕ್ಷಣ ಎಲ್ಲ ಇಮಿಡಿಯೇಟ್ಲಿ ಮನ್ಸು ಮಾಡಿದ್ರೆ ರಾಜ್ಯ ಸರ್ಕಾರನೇ ಸರ್ಕಾರನೆ ಯಾಕಂದ್ರೆ ರಾಜ್ಯ ಸರ್ಕಾರ ಇದರ ತೊಡಗಿದಾಗ ಅವ್ರು ಬಂದಲಾರದೆ ಸುಮ್ಮನೆ ಎಸ್ ಐ ಟಿ ಮಾಡಿದಂಗೆ ಮಾಡಿ ಇದನ್ನು ಮುಚ್ಚಾಕ್ಬೇಕಂತ ನೋಡಿದ್ರು ಇನ್ನು ಬ್ಯಾಂಕರ್ಸ್ ಸಿಬಿಐ ಇನ್ನು ಎಲ್ಲ ಹೊರಗೆ ಬರ್ತದೆ ತಕ್ಷಣ ವಜಾ ಮಾಡಬೇಕು ಯಾಕಂತಂದ್ರೆ ಇಷ್ಟೊಂದು ದೊಡ್ಡ ಹಗರಣ ಇಲ್ಲಿ ಮಾಡ್ಲಿ ಅದು ದಲಿತರ ದುಡ್ಡು ತಿಂದಿದ್ದಾರೆ ಅದಕ್ಕೋಸ್ಕರ ತಕ್ಷಣ ಮಾಡಬೇಕು ಮತ್ತು ಇನ್ನೂ ನೂರ ಅರವತ್ ಮೂರು ಕೋಟಿ ಅದನ್ನ ಜಪ್ತಿ ಮಾಡಿಲ್ಲ ಅದನ್ನ ತಕ್ಷಣ ಜಪ್ತಿ ಮಾಡಿ ನಿಗಮಕ್ಕೆ ತಿರುಗಿಸ್ಬೇಕು ಮತ್ತು ಆ ಎಸ್ ಟಿ ಏನು ಎಸ್ ಟಿ ಬೋರ್ಡ್ ಕೊಟ್ಟು ದಲಿತರಿಗೆ ಇವತ್ತುವರೆಗೂ ಎಷ್ಟೋ ಪೇಮೆಂಟ್ಗಳು ಆಗ್ಲಾರ ನಿಂತಿದೆ ಎಷ್ಟೋ ಜನ ಹೊಲ ಖರೀದಿ ಮಾಡಿದ್ದಾರೆ ಅವರಿಗೆ ಅನುದಾನ ಬಂದಿಲ್ಲ ಬೋರ್ವೆಲ್ ಕೊರ್ಸಿದಾರೆ ಅವರಿಗೆ ಅನುದಾನ ಬಂದಿಲ್ಲ ಇದುವರೆಗೂ ಯಾವ್ದು ಒಂದು ಗ್ರಾಂಟ್ ಯಾಕಂದ್ರೆ ಎಲ್ಲ ಇಲ್ಲೇ ಲೂಟಿ ಹೊಡೆದಾಗ ಅಲ್ಲೆಲ್ಲಿ ಗ್ರಾಂಟ್ ಬರಕ್ ಸಾಧ್ಯ ಆಗ್ತಾ ಎಷ್ಟು ಈ ಬಡವರು ಉಸಿರಾಕ್ಲಾರ ಈ ಸರ್ಕಾರ ನೆಮ್ಮದಿಯಿಂದ ಇರೋಕೆ ಸಾಧ್ಯ ಇಲ್ಲ ತಕ್ಷಣ ಸುಮ್ಮನೆ ರೇಡ್ ಮಾಡಿದ್ರಿಂದ ಎಸ್ ಎಸ್ ಟಿ ರಚನೆ ಆಗೋದ್ರಿಂದ ಇದಕ್ಕೇನೋ ಇದ್ಲಾ ಯಾರ್ಯಾರು ಮುಖ್ಯ ಕಾರಣೀಭೂತರಾದ ಅವ್ರೆಲ್ಲರನ್ನೂ ಬಂದ ಕೆಲಸವನ್ನ ಆಗಬೇಕು ಬರೀ ನಾಗೇಂದ್ರ ಒಬ್ಬರನ್ನ ರಾಜೀನಾಮೆ ತೊಗೊಂಡ್ರ ಈ ಹೋರಾಟಕ್ಕೆ ಜಯ ಸಿಕ್ಕಂಗ ಆಗ್ಲಾ ಆ ನೂರ ಎಂಬತ್ತೇಳು ಕೋಟಿ ಅನುದಾನನೂ ವಾಪಸ್ ಬರಬೇಕು ಅದ್ರ ಜೊತೆಗೆ ಇದರಲ್ಲಿ ಯಾರ್ಯಾರು ಇನ್ನೂ ಮಂತ್ರಿಗಳು ಹಲವಾರು ಮಂತ್ರಿಗಳು ಇದ್ದಾರೆ ಹಲವಾರು ಅಧಿಕಾರಿಗಳು ಇದ್ದಾರೆ ಆ ಅಧಿಕಾರಿಗಳು ಶಾಮೀಲಾರದನು ಇದನ್ನ ಆಗಕ್ಕೆ ಸಾಧ್ಯ ಇಲ್ಲ ಅವ್ರೆಲ್ಲರನ್ನೂ ಬಂದ ಕೆಲಸವನ್ನ ತಕ್ಷಣ ಮಾಡ್ಬೇಕಂತೇಳಿ ಈ ಮುಖಾಂತರ ನಾವು ಒತ್ತಾಯ ಮಾಡ್ತೇವೆ ಮೂರು ಕೋಟಿಗಿಂತ ಮೇಲೆ ಪಡ್ಕಲೇಬೇಕು ಆಪ್ತ ಕಾರ್ಯದರ್ಶಿ ಇಲ್ಲ ಇದು ನೇರವಾಗಿ ನಾವು ಆರೋಪ ಮಾಡ್ತೇವೆ ಯಾಕೆಂತಂದ್ರೆ ಯಾರ ಫೈನಾನ್ಸ್ ಸೆಕ್ರೆಟರಿ ಇರ್ತಾರೆ ಫೈನಾನ್ಸ್ ಸೆಕ್ರೆಟರಿ ಅವ್ರ ಗಮನಕ್ಕಿರಲಾರದೆ ಮೂರು ಕೋಟಿಗಿಂತ ಒಂದು ರೂಪಾಯಿನೂ ಜಾಸ್ತಿ ಅವ್ರ ಮೂರು ಕೋಟಿಗಿಂತ ಜಾಸ್ತಿ ಇದ್ದು ಅವ್ರಿಗೆ ಗಮನಕ್ಕೆ ಹೋಗೇ ಹೋಗ ಅವ್ರಿಗೆ ಗಮನದಾಗ ಇರಲಾರದೆ ಇದಾಗಿಲ್ಲ ಅವ್ರ ಇಲ್ಲ ಅಂತಂದ್ರೆ ಇದು ತಕ್ಕ ಮುಖ್ಯಮಂತ್ರಿ ಗಮನಕ್ಕೆ ಬರಲಾರ್ದೆ ಇದನ್ನು ಮಾಡಕ್ ಸಾಧ್ಯವೇ ಇಲ್ಲ ಹಂಗಾಗಿ ಸರ್ಕಾರನೇ ಡಿಸಾಲ್ವ್ ಮಾಡ್ಬೇಕಂತ ಒತ್ತಾಯ ಮಾಡ್ತದೆ ಕರೆಕ್ಟ್ ಸರ್ ಪಾಪ ಡಿ ಕೆ ಶಿವಕುಮಾರ್ ಅವರು ಇದರ ಪಾಲ್ದಾರ ಇದಾರೆ ಅವ್ರು ಉಳಿಸ್ಬೇಕಲ್ಲ ಈಗ ಅವ್ರೇನು ಇವತ್ತು ನಾಗೇಂದ್ರ ಬಾಲಕ್ ಬೆಂಕಿ ಎತ್ತಿದೆ ನಾಳೆ ಅವ್ರ ಗುಡಕ್ಕನೂ ಬರ್ತದೆ ತಮ್ಮ ಗುಡ ತಪ್ಪೋಸ್ಕರ ಇಡೀ ಬೇಡ ಅಂತಾರೆ ಅವರು ಈಗ ನಿಮಗೆ ನೂರ ಎಂಬತ್ತೇಳು ಕೋಟಿ ಇನ್ನೂ ನೂರ ಅರವತ್ಮೂರು ಕೋಟಿ ಯಾಕೆ ನೀವು ಜಪ್ತಿ ಮಾಡೋದಾಗ್ಲಿಲ್ಲ ವೈಟ್ ಎಲ್ಲ ಟ್ರಾನ್ಸ್ಫರ್ ಆಗಿದೆ ಅಲ್ಲ ಸರ್ ಅಕೌಂಟ್ ತ್ರೂನೇ ಆಗಿದೆ ಮಾಡೋದಾಗಿಲ್ಲ ಯಾಕಂದ್ರೆ ಅವರು ಸುಮ್ನೆ ಎಸ್ ಐ ಟಿ ಮಾಡಿ ನಾಗೇಂದ್ರ ರಾಜೀನಾಮೆ ಕೊಡಿಸಿ ಈ ಕೇಸ್ ಮುಚ್ಚಾಕ್ಬೇಕಂತ ನೋಡಿದ್ರು ಬ್ಯಾಂಕರ್ಸ್ ಹಂಡ್ರೆಡ್ ನೂರು ಕೋಟಿಗಿಂತ ಹೆಚ್ಚು ಅನುದಾನ ಈ ತರ ಅವ್ಯವಹಾರ ಆದಂತ ಸಂದರ್ಭದಲ್ಲಿ ಸಿಬಿಐ ಕೊಡ್ಬೇಕು ಕೊಟ್ಟಾಗಿ ಪ್ರಾಬ್ಲಮ್ ಅವ್ರು ಬರ್ತದೆ ಅದಕ್ಕೋಸ್ಕರ ತಕ್ಷಣ ಇವರೆಲ್ಲರೂ ಇದ್ರಾಗ ಸರ್ ಒಬ್ಬ ಇಂದ ಸಾಧ್ಯನೇ ಇಲ್ಲ ಇದ್ರಾಗ ದೊಡ್ಡ ದೊಡ್ಡವ್ರ ಕೈವಾಡ ಇದೆ ದೊಡ್ಡ ದೊಡ್ಡ ಮಂತ್ರಿಗಳ ಕೈವಾಡ ಇದೆ ಅವರೆಲ್ಲರೂ ರಾಜೀನಾಮೆ ತಗೊಂಡಾಗ ಮಾತ್ರ ಇದಕ್ಕೆ ಒಂದು